Sir, ಇಲ್ಲಿ ಸೊಳ್ಳೆಗಳ ಕಾಟ, ನೊಣ ಜಾಸ್ತಿ, ಸ್ಮೆಲ್ ಜಾಸ್ತಿ, ಫಾರಮ್ ಮಾಡಿಬಿಟ್ಟಿವ್ರು.
ಹಾಂ.
ಆಮೇಲೆ ಮರ ಗೀರಕ್ಕಾಯ್ತಾ ಇಲ್ಲ, ಮಕ್ಳುಗಳು ಜಾಸ್ತಿ, ಮಕ್ಳುಗಳು ಊಟ ಮಾಡಿಸಿರೋ ಮಕ್ಳು ಬಂದು ವಾಂತಿ ಮಾಡ್ತಾರೆ. ಆ ಥರ ಸಮಸ್ಯೆ ಆಗಿದೆ ಸರ್ ಇಲ್ಲಿ.
ಹ್ಞೂ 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 ಎಷ್ಟು ದಿನದಿಂದ ಈ ಸಮಸ್ಯೆ ಇರೋದು?
ಒಂದು 6 ತಿಂಗಳಿಂದ ಇದೆ ಸರ್.
ಹಾಂ ಹಾಂ ಏನು ಹೇಳ್ತಾರೆ ಅಧಿಕಾರಿಗಳು ಬಂದಿದ್ರೆ ಇಲ್ಲಿ?
ಅದಕ್ಕೆ PDO ಅವರೆಲ್ಲ ಬಂದೋಗವ್ರೆ, ಬಂದೋದ್ರೆ ಮಾಡಿಸ್ತೀವಿ ಅಂತಾರೆ.
ಹಾಂ
ಇವತ್ತುವರೆಗೂ ಇನ್ನೂ ಯಾರೂ ಮಾಡಿಸಿಲ್ಲ ಸರ್.
ಹಾಂ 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 ನೊಣಗಳಿಂದ ಸಿಕ್ಕಾಪಟ್ಟೆ ತೊಂದರೆ ಆಗ್ತಿದೆ.
ಸಿಕ್ಕಾಪಟ್ಟೆ ತೊಂದರೆ.
ಹಾಂ ಹಾಂ ಈಗ ಏನು ಸಮಸ್ಯೆ?
ಹಾಂ ಸರ್, ಇಲ್ಲಿ ಹಂದಿ ಫಾರಂ ಇದೆ ಸರ್.
ಹ್ಞೂ
ಬಾಡಿಗೆ ಕೊಟ್ಟಿದ್ದಾರೆ ಅವರು ಜಮೀನವರು. ಅವ್ರು ಹೇಳಿದ್ರು ಕೇಳ್ತಾ ಇಲ್ಲ. ಸಿಕ್ಕಾಪಟ್ಟೆ ಸ್ಮೆಲ್ ಬರ್ತಾ ಇದೆ, ನೊಣ ಸಿಕ್ಕಾಪಟ್ಟೆ ಇದೆ ಸರ್.
ಹ್ಞೂ
ಅವ್ರು ಹೇಳಿದ್ರು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿಲ್ಲ. ಪಂಚಾಯತಿಗೆಲ್ಲ ಕಂಪ್ಲೇಂಟ್ ಎಲ್ಲ ಕೊಟ್ಟು PDO ಎಲ್ಲ ಸ್ಪಾಟಿಗೆ ಬಂದರು.
ಹ್ಞೂ
ಸ್ಪಾಟಿಗೆ ನೋಡಿ ಅಧ್ಯಕ್ಷರೆಲ್ಲ ಬಂದು ಹೋದರು.
ಹ್ಞೂ
ಅವ್ರಿಗೆ ಹೇಳಿರು, ಅವ್ನು ಖಾಲಿ ಮಾಡ್ತೀನಿ ಖಾಲಿ ಮಾಡ್ತೀನಿ ಅಂತ ಏನೋ ಸ್ಮೆಲ್ಲೆಲ್ಲ ಇದು ಮಾಡ್ತೀನಿ ಅಂತ ಹೇಳ್ದೆ, ಹಂಗೆ ಇದೆ ಸರ್. ಏನು ಪ್ರಾಬ್ಲಮ್ ಸಾಲ್ವ್ ಮಾಡಿಲ್ಲ.
ಯಾವ ರೀತಿ ತೊಂದರೆ ಆಗ್ತಿದೆ ನಮಗೆ?
ಸಿಕ್ಕಾಪಟ್ಟೆ ನೊಣ, ಸ್ಮೆಲ್ಲು ಸ್ಮೆಲ್ಲು ಜಾಸ್ತಿ ಬರ್ತಾ ಇದೆ
ನೊಣ ಸಿಕ್ಕಾಪಟ್ಟೆ ನೊಣ ಜಾಸ್ತಿ ಸರ್.
ಹ್ಞೂ ಹ್ಞೂ ಹಾಂ
ಸರ್. ಸ್ಮೆಲ್ಲು ಸಿಕ್ಕಾಪಟ್ಟೆ ಇದೆ. ನಾವು ಮನೇಲಿ ಇರೋಕ್ಕಾಗ್ತಾ ಇಲ್ಲ ಸರ್, ಆ ಥರ ಇದೆ ಸ್ಮೆಲ್.
ಹ್ಞೂ ಹ್ಞೂ ಊಟ ಮಾಡಬೇಕಾದ್ರೆ ಎಲ್ಲ ಬೀಳ್ತದೆ ನೊಣಕ್ಕೆ?
ನೊಣ ಎಲ್ಲ ಮಾಮೂಲಿ ಸರ್, ನೊಣ ಮುಚ್ಕೊಂಡಿದೆ ಫುಲ್ಲು, ಆ ಥರ ಇದೆ.
ಹ್ಞೂ ಹ್ಞೂ ನೆಮ್ಮದಿಯಿಂದ ಊಟ ಮಾಡೋಕ್ಕಾಗ್ತಿಲ್ಲ.
ನೆಮ್ಮದಿಯಿಂದ ಆಗ್ತಾ ಇಲ್ಲ ಸರ್.